ನಮಗೊಂದು ಟ್ವೀಟ್ ಮಾಡಿಕೊಡಿ ಅಂತ ಕೇರಳ ಸಿಎಂಗೆ ಮಂಡ್ಯ ಬಿಜೆಪಿ ಕಾರ್ಯಕರ್ತರಿಂದ ಬಹಿರಂಗ ಪತ್ರ ರವಾನೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಮುಖಂಡ ಸಿಟಿ ಮಂಜುನಾಥ್ ನೇತೃತ್ವದಲ್ಲಿ ಪತ್ರದ ಮೂಲಕ ಕೇರಳ ಸಿಎಂಗೆ ಮನವಿ ಮಾಡಿದರು.
ಅವರೇ ದಯವಿಟ್ಟು, ಸೋನಿಯಾ ಗಾಂಧಿ ಅವರೇ ದಯವಿಟ್ಟು, ಕನ್ನಡಿಗರಿಗೆ ದಯವಿಟ್ಟು ಮನೆ ಕೊಡಿಸಿ, ಕನ್ನಡಿಗರಿಗೆ ದಯವಿಟ್ಟು, ಕನ್ನಡಿಗರಿಗೆ ದಯವಿಟ್ಟು, ದಯವಿಟ್ಟು ಸಿಎಂ ಸಿದ್ದರಾಮಯ್ಯನವರಿಗೆ ಹೇಳಿ, ದಯವಿಟ್ಟು ಸಿಎಂ ಸಿದ್ದರಾಮಯ್ಯನವರಿಗೆ, ದಯವಿಟ್ಟು ಸಿಎಂ ಸಿದ್ದರಾಮಯ್ಯನವರಿಗೆ ಮನೆ ಕೊಡಿಸಿ, ಮನೆ ಕೊಡಿಸಿ. ಕನ್ನಡಿಗರ ಪರವಾಗಿ ದಯವಿಟ್ಟು ಟ್ವೀಟ್ ಮಾಡಿ, ಟ್ವೀಟ್ ಮಾಡಿ, ದಯವಿಟ್ಟು ಕನ್ನಡಿಗರ ಪರವಾಗಿ ದಯವಿಟ್ಟು ಸೋನಿಯಾ ಗಾಂಧಿರವರೇ ದಯವಿಟ್ಟು, ರಾಹುಲ್ ಗಾಂಧಿ ಅವರೇ ದಯವಿಟ್ಟು, ಕನ್ನಡಿಗರಿಗೆ ದಯವಿಟ್ಟು, ಪಿಣರಾಯಿ ವಿಜಯನ್ ಸರ್ ದಯವಿಟ್ಟು, ಅವರೇ ದಯವಿಟ್ಟು, ರಾಹುಲ್ ಗಾಂಧಿ ಅವರೇ ದಯವಿಟ್ಟು, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಜಿಲ್ಲೆ ಹಾಗೂ ರಾಜ್ಯದಲ್ಲಿ ಸಾಕಷ್ಟು ಬಡವರಿದ್ದಾರೆ. ಆ ಬಡವರಿಗೆ ಸೂರಿಲ್ಲ. ಈ ವಿಚಾರ ಇಟ್ಟುಕೊಂಡು ಟ್ವೀಟ್ ಮಾಡಿಕೊಡಿ. ರಾಜ್ಯದ ಸಿಎಂ ಹಾಗೂ ಡಿಸಿಎಂ ಮನೆ ಕೊಡುತ್ತಾರೆ. ಇದಕ್ಕಾಗಿ ನಮ್ಮ ಮೇಲೆ ಕಾಳಜಿ ಇಟ್ಟುಕೊಂಡು ಟ್ವೀಟ್ ಮಾಡಿ. ನೀವು ಟ್ವೀಟ್ ಮಾಡಿದ ತಕ್ಷಣ ಬೆಂಗಳೂರಿನ ಕೋಗಿಲ ಬಡಾವಣೆಯಲ್ಲಿ ಅಕ್ರಮವಾಗಿ ನೆಲೆಸಿರುವವರಿಗೆ ಸೂರು ಕೊಡುತ್ತಿದ್ದಾರೆ. ಇದರಿಂದ ಬಡವರ ಪರವಾಗಿ ಒಂದು ಟ್ವೀಟ್ ಮಾಡಿಕೊಡಿ ಎಂದು ಪತ್ರವನ್ನ ಪೋಸ್ಟ್ ಮಾಡಿ ವ್ಯಂಗ್ಯ ಮಾಡಿದರು.
ಯಲಹಂಕ ಬಳಿ ಇರುವ ಕೋಗಿಲು ಕ್ರಾಸ್ ಏನು ಬಡಾವಣೆಯಲ್ಲಿ ಏನು ಒಂದು ಫಕೀರ್ ಬಡಾವಣೆ ಮತ್ತು ವಾಸಿಂ ಬಡಾವಣೆ ಏನಿತ್ತು, ಅಲ್ಲಿ ಅಕ್ರಮವಾಗಿ ಮನೆಯನ್ನು ಕಟ್ಕೊಂಡಿದ್ರು. ಆ ಮನೆಯನ್ನು ಅಧಿಕಾರಿಗಳು ಕಾನೂನು ಪ್ರಕಾರವಾಗಿ ಡೆಮಾಲಿಷನ್ ಮಾಡಿದ್ರು. ಆ ಡೆಮಾಲಿಷನ್ ಮಾಡಿದ ತಕ್ಷಣ ಕೇರಳ ರಾಜ್ಯ ಸರ್ಕಾರದ ಪಿಣರಾಯಿ ವಿಜಯನ್ರವರು ಮತ್ತು ಏನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅನ್ಸ್ಕೊಂಡಿರ್ತಕ್ಕಂಥ ವೇಣುಗೋಪಾಲ್ರವರು ಟ್ವೀಟ್ ಮಾಡಿ ದಯವಿಟ್ಟು ತತ್ಕ್ಷಣಕ್ಕೆ ಅವರಿಗೆ ಒಂದು ಪರ್ಯಾಯವಾಗಿ ಮನೆ ಕೊಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ತಾರೆ. ಆ ತಕ್ಷಣವೇ ಮಂಡಿಯೂರಿದಂತಹ ನಮ್ಮ ರಾಜ್ಯ ಸರ್ಕಾರ ನಮ್ಮ ಏನು ಟಗರು ಅಂತ ಕರಿತಿದ್ರು, ಟಗರು ಗುಮ್ಮುತ್ತೆ, ಬಂಡೆ ಬೆಚ್ಚಲ್ಲ ಬೆದರಲ್ಲ ಎಲ್ಲೋ ಬಗ್ಗಲ್ಲ ಅಂತ ಹೇಳ್ತಾರೋ ಅಂತ ಬಂಡೆ ಕರಗೋಗಿದೆ, ಟಗರು ಇವತ್ತು ಬೆನ್ಮೂಳೆ ಬಗ್ಗೋಗಿದೆ. ಅಂತ ಒಂದು ಶಕ್ತಿ ಪಿಣರಾಯಿ ಅವರು ವಿಜಯನ್ರವ್ರಿಗಿದೆ. ಯಾಕೆಂತಂದರೆ ನಾವು ರಾಮನ್ನ, ಕೃಷ್ಣನ, ಸೀತೆನ, ಹನುಮನ್ನ, ಈಶ್ವರನ ಪೂಜೆ ಮಾಡೋಂಥ ಜನರು, ತಿಲಕವನ್ನು ಇಟ್ಕೊಳ್ಳೋಂಥ ಜನರು. ನಾವು ಕೂಡ ಹತ್ತಾರು ವರ್ಷಗಳಿಂದ 40 ಲಕ್ಷ ಜನ ಕನ್ನಡಿಗರು ಇವತ್ತು ವಿವಿಧ ಯೋಜನೆಗಳ ಅಡಿನಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿ ಬಕಾಪಕ್ಷಿ ಥರ ಕಾಯ್ತಾ ಇದ್ದಾರೆ. ಈ ಬಗ್ಗೆ ದಯವಿಟ್ಟು ಏನು ಪಿಣರಾಯಿ ವಿಜಯನ್ರವರು ಟ್ವೀಟ್ ಮಾಡಬೇಕು. ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಪ್ರವಾಹ, ಭೂಕುಸಿತ ಇಂಥ ಒಂದು ಸಂದರ್ಭದಲ್ಲಿ 14,000 ಮನೆ ಕಳ್ಕೊಂಡು ಜನ ಇವತ್ತು ಅಕ್ಷರ ಸಹ ಟೆಂಟ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಗೋಳು ನಿಮಗೆ ಕೇಳಿಸ್ಲಿಲ್ವಾ? ಅವರ ಬಗ್ಗೆ ನಿಮಗೆ ಮಾನವೀಯತೆ ಒಂದು ಚಿಲುಮೆ ಹೊರಬರಲಿಲ್ವಾ? ಹಾಗಾಗಿ ನಾವು ಮನವಿ ಮಾಡ್ತಾನೆ ಇದ್ದೀವಿ. ರಾಜ್ಯ ಸರ್ಕಾರ ಇವತ್ತು ಜನರಲ್ ಪವರ್ ಆಫ್ ಅಟಾರ್ನಿನ ಕೇರಳ ಸರ್ಕಾರಕ್ಕೆ ಕೊಟ್ಟಿದೆ. ಯಾಕೆಂದರೆ ಕೇರಳದಲ್ಲಿ ಆನೆ ಕಾಲು ತುಳಿತಕ್ಕೆ ಸತ್ರು ಕೂಡ ರಾಜ್ಯ ಸರ್ಕಾರವೇ ಪರಿಹಾರ ಕೊಡುತ್ತೆ. ಕೇರಳ ರಾಜ್ಯದಲ್ಲಿ ಮನೆ ಕಟ್ಕೊಡೋಕ್ಕೆ ರಾಜ್ಯ ಸರ್ಕಾರವೇ, ನಮ್ಮ ರಾಜ್ಯ ಸರ್ಕಾರವೇ ಹಣ ಕೊಡುತ್ತೆ. ಮತ್ತು ಏನು ಈ ಬಡಾವಣೆಯಲ್ಲಿ ಒಂದು ಟ್ವೀಟ್ ಮಾಡಿದ ತಕ್ಷಣ ಬೆಂಗಳೂರಿನ ಬಡಾವಣೆಗಳಲ್ಲಿ ತಕ್ಷಣವೇ ಮನೆಯನ್ನು ಹೊಸ ವರ್ಷದ ದಿನದಿಂದ ಕೊಡ್ತಾ ಇದ್ದಾರೆ, ಒಳ್ಳೆ ಹೈ ಹೈ ಪ್ಲಾಟ್ಫಾರ್ಮ್ಗಳನ್ನ, ಪ್ಲಾಟ್ಗಳನ್ನ. ಹಾಗಾಗಿ ನಾವು ದಯವಿಟ್ಟು ಕೇಳ್ತೀವಿ, ನಮಗೂ ಕೂಡ ಕನ್ನಡಿಗರು ನಾವು ಕಾಯ್ಕೊಂಡಿದ್ದೇವಲ್ಲ, ನಮಗೂ ಕೂಡ ನೀವು ದಯವಿಟ್ಟು ಟ್ವೀಟ್ ಮಾಡಿ. ಏನು ನಿರ್ಗತಿಕ ವಸತಿಹೀನ 40 ಲಕ್ಷ ಜನ ಇದ್ದಾರೆ, ಮನೆ ಇಲ್ದೇ ಸೂರು ಇಲ್ದೇ 14,000 ಜನ ಪರದಾಡ್ತಿದ್ದಾರೆ. ಅವ್ರ ಬಗ್ಗೆನೂ ಮಾನವೀಯತೆ ದೃಷ್ಟಿಯಿಂದ ತಾವು ಟ್ವೀಟ್ ಮಾಡಿ.
ಪ್ರತಿಭಟನೆಯಲ್ಲಿ ಹೊಸಹಳ್ಳಿ ಶಿವು, ಪ್ರಸನ್ನಕುಮಾರ್, ಶಿವಲಿಂಗಯ್ಯ, ಯೋಗ, ಶಿವಣ್ಣ, ಯಲ್ಲೇಗೌಡ, ಆನಂದ, ಶಿವಕುಮಾರ್, ಆರಾಧ್ಯ ಭಾಗಿಯಾಗಿದ್ದರು.